ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ನಿಮಗೆ ನೈತಿಕ ಮತ್ತು ಮೌಲ್ಯದ ಮೇಲೆ ಮತ್ತು ಏನು ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಮೇಲೆ ನಿಮ್ಗೆ ನಂಬಿಕೆ ಇದ್ದರೆ ತಕ್ಷಣ ನೀವು ರಾಜೀನಾಮೆ ಕೊಟ್ಟು ನೀವು ಇದು ಅಧಿಕಾರವನ್ನು ಬಿಟ್ಕೊಡ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇರುತ್ತೆ ರಾಜಕಾರಣಿ. ಒಂದು ಸಣ್ಣ ಹಗರಣ ತಮ್ಮ ಮೇಲೆ ಬಂದಾಗ ನಾವು ರಾಜೀನಾಮೆ ಕೊಟ್ಟು ಚುನಾವಣೆಗೆ ಹೋಗ್ತಾರೆ. ನೀವು ಕೂಡ ಈಗ ನಿಮ್ಗೆ ಧೈರ್ಯ ಇದ್ರೆ ನೀವು ನಿಷ್ಪಕ್ಷಪಾತವಾಗಿ ತನಿಖೆ ಆಗಲಿ ಅಂತಕ್ಕಂಥದ್ದು ಕೊಡಬೇಕು, ನೀವು ರಾಜೀನಾಮೆ ಕೊಟ್ಟು, ಇಲ್ಲ ಸರ್ಕಾರವನ್ನ ಡಿಸಾಲ್ವ್ ಮಾಡಿ ಚುನಾವಣೆಗೆ ಬನ್ನಿ, ಜನ ನಿಮ್ಮನ್ನ ಮೆಚ್ಕೊಂಡ್ರೆ ಮತ್ತೆ ನಿಮ್ಗೆ ಅಧಿಕಾರ ಕೊಡ್ಲಿ. ಯಾಕಂತಂದ್ರೆ ನೀವು ಅವ್ರ ಜೊತೆ ಸಹಪಾಠಿಗಳಾಗಿ ಕೆಲಸ ಮಾಡ್ತಕ್ಕಂಥವ್ರು, ಆ ನೈತಿಕ ಹೊಣೆ ಹೊತ್ತಬೇಕು ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳಿ, ಏನು 29ನೇ ತಾರೀಕು ಇದೆ, ನ್ಯಾಯ ಸಿಗತ್ತೆ, ಅದು ಅವ್ರು ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗತ್ತೆ ಅಂತಕ್ಕಂಥ ನಂಬಿಕೆ ನನಗೆ. ಸಾಮಾನ್ಯ ಜನರಿಗೆ ಆ ವಿಷಯ ಮೊದಲು ಮೂಡ ಅಂದ್ರೆ ಏನು ಅಂತಕ್ಕಂಥದ್ದು ಅಷ್ಟಕ್ಕಷ್ಟೇ ಗೊತ್ತಿತ್ತು. ಆದರೆ ನಾವು ಪಾದಯಾತ್ರೆ ಮಾಡುವ ಮುಖಾಂತರ ಜನಸಾಮಾನ್ಯರಿಗೆ ತಿಳಿಸುವಂತ ಕಾರ್ಯಕ್ರಮ ಮಾಡಿದ್ದೇವೆ. ಜನರಿಗೆಲ್ಲ ಕೂಡ ಈಗ ಅರಿವಾಗಿದೆ. ಆ ಒಂದು ಪಾದಯಾತ್ರೆಯ ಸಫಲ ಮತ್ತು ಆ ಪಾದಯಾತ್ರೆಯಿಂದ ಒಳ್ಳೆ ರೀತಿಯಲ್ಲಿ ಎಲ್ಲ ಏನು ಹಗರಣಗಳಿದೆ ಅದೆಲ್ಲ ಕೂಡ ಬಯಲಿಗೆ ಬಂದಿದೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಕರ್ನಾಟಕ ರಾಜ್ಯದಲ್ಲಿ ಮೂಡ ಹಗರಣ ಮತ್ತು ವಾಲ್ಮೀಕಿ ಹಗರಣ ಕಣ್ಣಿಗೆ ಕಾಣಿಸುವಂತ ಕಾರ್ಯಕ್ರಮ. ಯಾಕಂತಂದ್ರೆ ಹಗರಣ ಆಗಿರೋದು ಎಲ್ಲ ಜನಸಾಮಾನ್ಯರು ಕೂಡ ಗೊತ್ತಿದೆ. ಡೈರೆಕ್ಟ್ ಆಗಿ ಏನು ಅಕೌಂಟಿಂದ ತೆಲಂಗಾಣಗೆ ಟ್ರಾನ್ಸ್ಫರ್ ಆಗಿರೋದನ್ನ ಹೌಸಲ್ಲೇ ಏನು ನಮ್ಮ ವಿಧಾನಸಭೆ ಅಧಿವೇಶನದಲ್ಲೇ ಹೇಳ್ತಾರೆ, 187ಲ್ಲ, 89 ಕೋಟಿ ಅಂತಕ್ಕಂಥ. ಅವಾಗ ತಮ್ಮದೇ ಖಾತೆಯಲ್ಲಿರ್ತಕ್ಕಂಥ ಫೈನಾನ್ಸ್ ಇದರಿಂದ ಅದು ಹೆಂಗೆ ಟ್ರಾನ್ಸ್ಫರ್ ಆಯಿತು ಅಂತಕ್ಕಂಥದ್ದನ್ನ ಜನಕ್ಕೆ ಹೇಳ್ಬೇಕಾಗತ್ತೆ. ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಬೇಕಾಗತ್ತೆ. ಮೂಡದು ತಮ್ಮ ಮೂಡ ಇದನ್ನ ನೀವು ಪಡೆದಿದ್ದು ಯಾವ ದಿನಾಂಕದಲ್ಲಿ, ತಮ್ಮ ಭಾವಮೈದ ಯಾವ ದಿನಾಂಕದಂದು ಅದನ್ನ ಪಡಿತಾರೆ, ಅದಕ್ಕೆ ಮೊದಲೇ ಮೂಡಾಗ ಅದು ಅಕ್ವಿಸೇಷನ್ ಆಗಿರುತ್ತೆ. ಆದ್ರೆ ಅಂತ ಜಮೀನ ಹಿಂಗೆ ನೀವು ಕಾನೂನು ಬಾಹಿರವಾಗಿ ಪಡೆದ್ರಿ. ಅದೇ ರೀತಿಯಲ್ಲಿ ನೀವು ನಿಮ್ಮ ಅಧಿಕಾರ ಬರುವವರೆಗೂ ಕೂಡ ಸುಮ್ಮನೆ ಇದ್ದು ಅಧಿಕಾರ ಬಂದಾಗ ಅದನ್ನು ಹಿಂಗೆ ಅಲಾಟ್ ಮಾಡ್ಕೊಳ್ತೀರಾ? ಇದನ್ನೆಲ್ಲ ಕೂಡ ಜನ ಕೇಳ್ಬೇಕಾಗತ್ತೆ. ಯಾಕಂತಂದ್ರೆ ನಾನು ಕಪ್ಪು ಚುಕ್ಕೆ ಇರ್ತಕ್ಕಂಥ ರಾಜಕಾರಣಿ, 40 ವರ್ಷಗಳ ಕಾಲ ಯಾವುದೇ ನಾನು ಕಪ್ಪು ಚುಕ್ಕೆ ಇಲ್ಲ ಅಂತಕ್ಕಂಥ ಹೇಳ್ತೀರಾ. ಆದ್ರೆ ಹೇಳಕ್ ಕೂಡ ನೈತಿಕತೆ ಇರಬೇಕು. ಕಾರಣ ಇಷ್ಟೇ, ನೀವು ಇವತ್ತು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದೀರಾ. 14 ಸೈಟು ನೀವು ಏನ್ ಪಡೆದಿದ್ದೀರಾ ಅದನ್ನ ಈ ಮೊದಲೇ ಹಿಂದೆ ಕೊಟ್ಟು ನನ್ನಲ್ಲಿ ಎಲ್ಲೋ ಒಂದ್ ಕಡೆ ನಮ್ಮ ಇದು ತಪ್ಪಾಗಿದೆ, ಅದನ್ನ ನಾನು ಗೊತ್ತಿಲ್ಲದೆ ಆಗಿರ್ತಕ್ಕಂಥದ್ದು ಅಂತ ಹೇಳಿ ನೀವು ವಾಪಸ್ ಕೊಟ್ಟಿದ್ರೆ ಒಳ್ಳೇದಾಗ್ತಾ ಇತ್ತು. ಆದ್ರೆ ಇವತ್ತು ನೀವು ಏನು ಇವತ್ತು ಸೈಟ್ ಪಡೆದಿದ್ದೀರಾ ಅದು ಕಾನೂನು ಬಾಹಿರ. ನೀವು ತಕ್ಷಣ ರಾಜೀನಾಮೆ ಕೊಡ್ಬೋದು. ನೀವು ಹೇಳ್ಬೋದು ಇವತ್ತು ಏನು ನಿನ್ನೆ ಹೈಕೋರ್ಟು ಕೊಟ್ಟಿರ್ತಕ್ಕಂಥದ್ದು ಸ್ಟೇನೂ ಅಲ್ಲ, ಎಲ್ರಿಗೂ ಗೊತ್ತಿತ್ತು, ತಡೆಯಾಜ್ಞೆನೂ ಅಲ್ಲ. ಆದರೆ ಮುಂದಿನ ದಿನಾಂಕ ವಿಚಾರಣೆ ಆಗುವವರೆಗೂ ನೀವು ಯಾವುದೇ ಆತುರದ ನಿರ್ಧಾರ ಬೇಡ ಅಂತ ಸೆಷನ್ ಕೋರ್ಟ್ ಕೊಟ್ಟಿದೆ. ಆದರೆ ಸೆಷನ್ ಕೋರ್ಟಲ್ಲಿ ಜಡ್ಜ್ಮೆಂಟ್ ಪೆಂಡಿಂಗ್ ಇದೆ. ನಿಜವಾಗ್ಲೂ ಕೂಡ ತಪ್ಪು ಮಾಡಿರ್ತಕ್ಕಂಥದ್ದು ಸೆಷನ್ ಕೋರ್ಟಲ್ಲಿ ಸಾಬೀತ ಮಾಡ್ತಾರೆ. ಅದು ಜಡ್ಜ್ಮೆಂಟು ಏನೋ ಆ ಒಬ್ಬ ಪ್ರಗತಿಪರ ಇವರು ಹಾಕಿದ್ದಾರೆ ಕೃಷ್ಣ ಅವರು, ಅವ್ರಿಗೆ ಜಯ ಸಿಗತ್ತೆ ಅಂತಕ್ಕಂಥ ನಂಬಿಕೆ ಇದೆ. ಜೊತೆಗೆ ನೀವು ಮಾಡಿರ್ತಕ್ಕಂಥ ಅಪರಾಧಕ್ಕೆ ಈಗಾಗಲೇ ನೈತಿಕ ಹೊಣೆ ಹೊತ್ತು. ಯಾಕೆ ಅಂತಂದ್ರೆ ನಾನು ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ರಾಮಕೃಷ್ಣ ಹೆಗ್ಗಡೆ ಪೀರಿಯಡಲ್ಲಿ, ರಾಮಕೃಷ್ಣ ಹೆಗ್ಗಡೆ ಅವರ ಕಾಲದಿಂದ ಕೂಡ ನೀವು ಮಂತ್ರಿಯಾಗಿ ಅನೇಕರ ಜೊತೆ ನೀವು ಕೆಲಸ ಮಾಡಿರ್ತಕ್ಕಂಥವ್ರು. ಆ ರಾಮಕೃಷ್ಣ ಹೆಗ್ಗಡೆ ಅವರು ಮೌಲ್ಯಾಧಾರಿತ ರಾಜಕಾರಣಿ. ಒಂದು ಸಣ್ಣ ಹಗರಣ ತಮ್ಮ ಮೇಲೆ ಬಂದಾಗ ತಾವು ರಾಜೀನಾಮೆ ಕೊಟ್ಟು ಚುನಾವಣೆಗೆ ಹೋಗ್ತಾರೆ. ನೀವು ಕೂಡ ಈಗ ನಿಮ್ಗೆ ಧೈರ್ಯ ಇದ್ರೆ ನೀವು ನಿಷ್ಪಕ್ಷಪಾತವಾಗಿ ತನಿಖೆ ಆಗಲಿ ಅಂತಕ್ಕಂಥದ್ದು ಕೊಡಬೇಕು, ನೀವು ರಾಜೀನಾಮೆ ಕೊಟ್ಟು, ಇಲ್ಲ ಸರ್ಕಾರವನ್ನ ಡಿಸಾಲ್ವ್ ಮಾಡಿ ಚುನಾವಣೆಗೆ ಬನ್ನಿ. ಜನ ನಿಮ್ಮನ್ನ ಮೆಚ್ಕೊಂಡ್ರೆ ಮತ್ತೆ ನಿಮ್ಗೆ ಅಧಿಕಾರ ಕೊಡ್ಲಿ. ಯಾಕಂತಂದ್ರೆ ನೀವು ಅವ್ರ ಜೊತೆ ಸಹಪಾಠಿಗಳಾಗಿ ಕೆಲಸ ಮಾಡ್ತಕ್ಕಂಥವ್ರು, ಆ ನೈತಿಕ ಹೊಣೆ ಹೊತ್ತಬೇಕು ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳಿ, ಏನು 29ನೇ ತಾರೀಕು ಇದೆ, ನ್ಯಾಯ ಸಿಗತ್ತೆ, ಅದು ಅವ್ರು ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗತ್ತೆ ಅಂತಕ್ಕಂಥ ನಂಬಿಕೆ ನನಗೆ.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.